ನಾನು Chandrashekhar yethadka. ಈ ದಿವಸ ಸು ಫ್ರಂ ಸೋ ಚಲನಚಿತ್ರದಲ್ಲಿ ಅವರು ಕುರುಡನ ಪಾತ್ರ ಮಾಡಿದಂತಹ ನಮ್ಮ
ರಾಧಾಕೃಷ್ಣ
ರಾಧಾಕೃಷ್ಣ ಕುಂಬ್ಳೆ ಅವರು ನಮ್ಮ ಜೊತೆ ಇದ್ದಾರೆ. ಈ ಸಂದರ್ಭದಲ್ಲಿ ಅವರ ಈ ಒಂದು ಪಾತ್ರ ಬಹಳಷ್ಟು ಜನಪ್ರಿಯವಾಗಿ ಎಲ್ಲರ ಮನಸ್ಸು ಗೆದ್ದಂತಹ ಒಬ್ಬರು ರಂಗಭೂಮಿ ಕಲಾವಿದ, ಈಗ ಸಿನಿಮಾ ಕಲಾವಿದರು. ಇವರ ಮನೆ ಭಾಷೆ ಮಲಯಾಳ ಇದ್ದರು ಇವರ ಬಗ್ಗೆ ಸ್ವಭಾಷೆಯ ಬಗ್ಗೆ ನಾನು ಕೇಳ್ತೇನೆ. ಸ್ವಾಮಿ, ಇದು ನಾವು ಕಾಸರಗೋಡಿನಲ್ಲಿದ್ದೇವೆ, ಕನ್ನಡ ಭಾಷೆ ನಮ್ಮದು ಇದೆ.
ಹೇಳಿ. ಹೌದು ಹೌದು
ಏನು ಅಭಿಪ್ರಾಯ ಹೇಳಲಿಕ್ಕೆ ಬಯಸ್ತೀರಿ? ನೀವು ಮನೆ ಭಾಷೆ ಮಲಯಾಳ ಇದೆ, ನಿಮ್ಮ ಕಾರ್ಯಕ್ಷೇತ್ರ ಕನ್ನಡ ಇದೆ.
ಹೌದು, ಕನ್ನಡ ತುಳು ಇದೆ.
ಹೇಳಿ.
ನಮ್ದು ಹೇಳಿದರೆ ಹೇಗೆ ಗೊತ್ತುಂಟ, ನಾನೀಗ ಕನ್ನಡ ಭಾಷೆಯೇ ಕಲಿಬೇಕು. ಈಗ ನನ್ನ ಮಕ್ಕಳು ಕನ್ನಡವೇ ಕಲಿಸಿದ್ದು, ಕನ್ನಡವೇ ಕಲಿಬೇಕು. ಕನ್ನಡ ಕಲ್ತ್ರುಂಟಲ್ಲ ನೀವು ಬೇರೆ ಭಾಷೆ ತುಳು ಕಲಿಬಾರ್ದು ಹೇಳಿ ಅಲ್ಲ, ಕಲಿಬೇಕು. ಈಗ ಒಂದು ದಿವಸ ನಾನು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಆದಾಗ ಒಂದು ಮದುವೆಗೆ ಹೋದೆ. ಮದುವೆ ಹೋದಲ್ಲಿ ಅವರು ಅಂತ ಹೇಳಿದ್ರು, ಇವರು ಸರ್ಕಾರಿಯಲ್ಲಿ ಕುಡುಕನ ಪಾತ್ರ ಮಾಡಿದ ಇವರು. ಆಗ ನಾನು ನಮಗೆ ನಮ್ಮ ಈ ಕಾಸರಗೋಡಿನ ತುಳುವಿಗೆ ಮಂಗಳೂರಿನ ತುಳುವಿಗೆ ವ್ಯತ್ಯಾಸ ಉಂಟು. ಎಂಕಲು ದಾಣೆ ಪೋಪುಣ ಚಾರಾಗೆ ಚೌತ್ ಹೇಳ್ತೇವೆ. ಮಂಗಳೂರಿನಲ್ಲಿ ಹಾಗೆಲ್ಲ ದಾನೆ ಬೈಜಾರ ಇರು ಪೊಯ್ಜಾರ, ನಾವು ಅದು ಮಾತಾಡಿ ನಮ್ಮಿಂದ ಆಗುದಿಲ್ಲ. ಹಾಗೆ ನಾವು ಕನ್ನಡ ಮಾತಾಡೋದು. ಕನ್ನಡ ಮಾತಾಡುವಾಗ ಅವರು ನನ್ನ ಹತ್ರ ಕೇಳಿದ್ದು, ಈ ದಾನೆ ಮಾರ ಗೌಡೇನ ಅಲ್ಲಿ ಹೇಳಿದ್ದು. ನೋಡಿ, ಕನ್ನಡ ಮಾತಾಡಿದ ಕೂಡಲೇ ಅವರು ಕೇಳುದು ಗೌಡನ ಅಲ್ಲಿ. ನೋಡಿ, ಕನ್ನಡ ಮತ್ತು ತುಳು ಎರಡು ಒಂದು ನಾಣ್ಯದ ಎರಡು ಮುಖಗಳು.
ಹೌದು.
ಈ ಕನ್ನಡ ಇದ್ರಿಂದವೇ ತುಳು.
ಸೊ ಕನ್ನಡ ಭಾಷೆಯನ್ನು ಹೇಗೆ ಉಳಿಸಿಕೊಳ್ಬೋದು ನೀವು ಹೇಗೆ ಈಗ ನಿಮ್ಮ?
ಕನ್ನಡ ಅಲ್ಲ, ಕನ್ನಡ ಹೇಳಿದರೆ ನಾವು ಈಗ ಕಾಸರಗೋಡಿನವರು ಕನ್ನಡವನ್ನು ಉಳಿಸಲೇಬೇಕು. ಇಲ್ಲಾಂದರೆ ಇದು ಮುಂಚೆ ಉಳಿಸದಿದ್ದರೆ ಉಂಟಲ್ಲ. ನೋಡಿ, ಈಗ ನಮ್ಮ ಒಂದೊಂದು ಲೆಕ್ಕ ಹೇಳಿದರೆ ಎಲ್ಲ ಪಂಚಾಯತ್ ಆಫೀಸಾಗಲಿ ಯಾವುದೇ ಆಫೀಸ್ನಲ್ಲಿ ಒಬ್ಬ ಕನ್ನಡ ಕಲ್ತವ ಬೇಕು ಅಲ್ವಾ? ಬೇಕು. ಈಗ ಎಲ್ಲಿದ್ದಾರೆ? ಎಲ್ಲಿಲ್ಲ. ನಾವು ಹೋಗಿ ಎಂತಾದ್ರು ಮಾತಾಡಿದರೆ ಆ ಮಲಯಾಳದವನಿಗೆ ನಾವು ಎಂತ ಹೇಳ್ತಾಳೆ ಅವನಿಗೆ ಗೊತ್ತಾಗೋದಿಲ್ಲ. ಈ ಕನ್ನಡ ಮಾತಾಡುವಾಗ ಒಬ್ಬೊಬ್ಬರು ಇಂಗ್ಲೀಷ್ ಶಬ್ದಗಳನ್ನು ಹೆಚ್ಚಾಗಿ ಸೇರಿಸ್ತಾರೆ. ಅದು ಬೇಡ, ಕನ್ನಡವೇ ಮಾತಾಡಿ. ಕನ್ನಡ ಮಾತಾಡಿದರೆ ಕನ್ನಡಕ್ಕೆ ಚಂದ ಇದೆ, ಕನ್ನಡ ಮುತ್ತಿನಂಥ ಅಕ್ಷರ. ತುಳು ಮಾತಾಡಿ, ತುಳುವೇ ಮಾತಾಡಿ, ಚಂದ ತುಳು. ನಮ್ಮ ಇಲ್ಲಿಯ ತುಳು ಚಾರೆಗೆ ಚೌತೆ ಹೇಳಿದ್ರು ತುಳು ಒಳ್ಳೆ ತುಳು. ಇಲ್ಲಿಯ ತುಳು ಈಗ ಏನೋ ಇದು ಕಾಲಕ್ರಮೇಣ ಉಂಟು. ನಮ್ಮ ಈ ನಮ್ಮ ಇಲ್ಲಿಯ ಕನ್ನಡ ಹಾಗೆ ಮಂಗಳೂರಿನಲ್ಲಿ ಒಳ್ಳೆ ತುಳು. ಮತ್ತು ನಮ್ಮ ಇಲ್ಲಿಯ ತುಳು ಹೋಗಿ ಅಲ್ಲಿ ಮಾತಾಡುವಾಗ ಉಂಟಲ್ಲ, ಸ್ವಲ್ಪ ನಮಗೆ ಒಂದು ಮುಜಿ.